ಆದರೆ ಸ್ಯಾಮ್, ಇದು ಬೇರೆಯದೇ ಕೆಲಸ. ನಿಮ್ಮ ದೇಶದಲ್ಲಿನ ಸಂಪ್ರದಾಯವೇ ಬೇರೆ. ಇಲ್ಲಿ ಪಾತಕಿಯೊಬ್ಬನನ್ನ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಕೊಂದರೆ ಅವನಿಗೆ ಪ್ರೆಸಿಡೆಂಟ್ ಮೆಡಲ್ ಕೊಡ್ತಾರೆ. ಯುದ್ಧದಲ್ಲಿ ನೀನು ಗೆದ್ದು ಬಂದರೆ ವೀರಚಕ್ರ, ಸತ್ತು ಹೋದರೆ ತುಂಬಿದ ಸಭೆಯಲ್ಲಿ ನಿನ್ನ ಹೆಂಡತಿ ತಗೋತಾಳೆ ಪರಮ ವೀರ ಚಕ್ರ. ಆದರೆ ಸ್ಯಾಮ್, ಇಲ್ಲಿ ನಿಂಗೆ ಅಂಥದ್ದು ಯಾವುದೂ ಸಿಗೋದಿಲ್ಲ. ಇಲ್ಲಿ ನೀನು ಗನ್ ತೋರಿಸಿ ಯಾರನ್ನೂ ಬೆದರಿಸೋದಿಲ್ಲ. ಒಳ್ಳೆ ಅಧಿಕಾರಿ, ಒಳ್ಳೆ ಸೈನಿಕ, ಒಳ್ಳೆ ಶಿಸ್ತು, ನಥಿಂಗ್. ನೀನು ಗನ್ ತೆಗೆಯೋದೇ ಫೈರ್ ಮಾಡಲಿಕ್ಕೆ. ಫೈರ್ ಮಾಡಿದ ಮೇಲೆ ಸಾಯಲೇಬೇಕವನು, ಅಷ್ಟೇ. ಆಮೇಲೆ ನಿನಗೂ ಆ ಗನ್ನಿಗೂ ಸಂಬಂಧವಿಲ್ಲ. ದಾರಿಯಲ್ಲಿ ಇಬ್ಬರು ಕಳ್ಳರು ನಿಲ್ಲಿಸಿ ಚಾಕು ತೋರಿಸಿ ಬೆದರಿಸಿದ್ರೆ ಜೇಬ್ನಲ್ಲಿರೋದನ್ನೆಲ್ಲ ಕೊಟ್ಬಿಡು. ಅಂಗಿ ಕೇಳಿದ್ರೆ ಬಿಚ್ಚಿ ಕೊಡು, ಬೂಟಾದ್ರೂ ಸರಿನೇ. ಆದರೆ ಪಿಸ್ತೂಲ್ಗೆ ಕೈ ಹಾಕಿದ್ರೆ ಜಸ್ಟ್ ಕಿಲ್ ಹಿಮ್. ಹೆದರಿಸೋಕೆ ಅಂತ ಯಾವತ್ತಿಗೂ ಕಿಸೆಯಿಂದ ಗನ್ ತೆಗಿಬೇಡ. ಎದುರಿಗಿರೋನ್ನ ಕಾಲಿಗೆ ಗುಂಡ್ ಹೊಡಿಬೇಡ. ನೀನು ಪೊಲೀಸ್ ಅಧಿಕಾರಿಯಲ್ಲ, ಸಮಾಜ ಸುಧಾರಿಸೋ ಕೆಲಸ ನಿನದಲ್ಲ. Just kill. ಕೊಂದ ಮೇಲೆ ಸಿಕ್ಕಾಕೊಳ್ಬೇಡ. ಕೊಂದದ್ದು ನೀನು, ನೀನೇ ತಪ್ಪಿಸ್ಕೊಳ್ಬೇಕು. ಯಾರನ್ನು ಕೊಂದೆ ಅದನ್ನ ಮೇಲಿನವರು ನಿರ್ಧರಿಸ್ತಾರೆ. ನಿನಗೆ ಸಂಬಳ ಕೊಡೋದು ಒಂದೇ ಕಾರಣಕ್ಕೆ, you are a good killer. Israeli master Baruch ಕೊಹೆಮ್ಗೆ ತುಂಬಾ ಒಳ್ಳೆಯ ಇಂಗ್ಲಿಷು ಬರ್ತಾ ಇರಲಿಲ್ಲ. ಆದರೆ ಏನನ್ನ ಹೇಳಬೇಕು ಮತ್ತು ಹೇಗೆ ಹೇಳಬೇಕು ಎಂಬುದನ್ನ ಕರಾರುವಕ್ಕಾಗಿ ಹೇಳ್ತಾ ಇದ್ದ. ಅವನು ಸಿಟ್ಟು ಮಾಡ್ಕೊಳ್ತಾ ಇರಲಿಲ್ಲ. ಬೇಸರ ಮತ್ತು ಮೆಚ್ಚುಗೆಗಳನ್ನ ತುಂಬಾ ಸ್ಪಷ್ಟವಾಗಿ ಅರ್ಥ ಮಾಡಿಸುವಂತೆ ವರ್ತಿಸುತ್ತಿದ್ದ. ಇಸ್ರೇಲ್ನ ಅಧಿಕಾರಿ ವಲಯದಲ್ಲಿ ಆ ಹಿರಿಯನಿಗೆ ತುಂಬಾ ಒಳ್ಳೆಯ ಹೆಸರಿತ್ತು. ಮೊಸಾದ್ನಲ್ಲಿ ದೊಡ್ಡ ಹುದ್ದೆ. ಮುಸ್ಲಿಂ ಸಂಘಟನೆಗಳ ಭಯೋತ್ಪಾದಕತೆಯ ಆಳ ಅಂತರಾಳ ಅವನಿಗೆ ಗೊತ್ತಿತ್ತು. ಆದರೆ ಅವನು ಭಾರತದಂತಹ ದೇಶಗಳಿಗೆ ಬರುತ್ತಿದ್ದುದು ಕೇವಲ ಪಿಸ್ತೂಲ್ ಬಳಸುವ ರೀತಿ ಹೇಳಿಕೊಡಲಿಕ್ಕೆ. ಇನ್ನು ಯಾವ್ಯಾವ ದೇಶಗಳಿಗೆ ಹೋಗುತ್ತಾನೆ? ಇಸ್ರೇಲಿ ಮಾಸ್ತರ್ ಬಾಯಿ ಬಿಡ್ತಾ ಇರಲಿಲ್ಲ. ಪಿಸ್ತಲ್ಗಳ ಮತ್ತು ಕಿಲ್ಲಿಂಗ್ನ ಬಗ್ಗೆ ಅವನು ಮಾತನಾಡಿದನೆಂದರೆ ಅದು ಭಗವದ್ಗೀತೆಯೇ. ಎರಡು ಸಲ ಹೊಡಿ ಎಂಬುದು ಅವನ ಮೂಲಮಂತ್ರ. ಪಾಯಿಂಟ್ ಟೂ ಟೂನಂತಹ ಸ್ಮಾಲ್ ವೆಪನ್ನಿನ ಅವಶ್ಯಕತೆಯೇ ಅದು. ಯಾವಾಗ ಪ್ರಯೋಗ ಮಾಡಿದರೂ ಎರಡು ಗುಂಡು ಹಾಕಬೇಕು. ಅವನು ಸ್ಕಿಪ್ಪಿಂಗ್ ಬಗ್ಗೆ ಹೇಳಿದಂತೆಯೇ ಈ ವಿಷಯವನ್ನೂ ಹೇಳ್ತಾ ಇದ್ದ. ಸರಿಯಾದ ಸಾಮೀಪ್ಯದಲ್ಲಿ ನಿಂತು ಮನುಷ್ಯನ ಮೆದುಳು, ಕಿವಿ, ಎದೆ, ಗುಂಡಿಗೆಯಂತಹ ಜಾಗಕ್ಕೆ ಒಂದೇ ಒಂದು ಗುಂಡು ಗುರಿ ತಪ್ಪದಂತೆ ಹೊಡೆದರೆ ಎಂಥ ಬಲಿಷ್ಠನಾದರೂ ನೆಲಕ್ಕೆ ಬೀಳ್ತಾನೆ. ಆದರೆ ಸಣ್ಣ ಆಯುಧದ ಜರೂರತ್ತೇ ಅದು. ಒಂದು ಮಿಸ್ ಆದರೆ ಮತ್ತೊಂದು ತಾಕಲೇಬೇಕು. ಅಂದುಕೊಂಡ ಜಾಗಕ್ಕೆ ಬಿತ್ತು ಬಿಡಿ ಅಂದುಕೊಳ್ಳಲೇಬೇಡಿ. ಎರಡೆರಡು ರೌಂಡ್ ಹಾರಿಸುತ್ತಲೇ ಹೋಗಬೇಕು. ಫಿಮ್ ಫಿಮ್.
ನಿದ್ದೆಯಲ್ಲಿ ಹೊಡೆದರೂ ಅಷ್ಟೇ, ಡಬಲ್ ಶಾಟ್. ಆ ತರಬೇತಿ ಮಾತ್ರ ದಿನಗಟ್ಟಲೆ ನಡೆಯಿತು. ಇಡೀ ಗುಂಪಿನಲ್ಲಿ ಎಲ್ಲರೂ ನಿಸ್ಸೀಮರೆ. ಆದರೆ ಈ ಆಟಿಕೆಯಂತಹ ಪಿಸ್ತೂಲು ಕೈಗೆತ್ತಿಕೊಂಡರೆ ಸುಲಭಕ್ಕೆ ಗುರಿ ಕುದುರುತ್ತಿರಲಿಲ್ಲ. ಮುಖ್ಯವಾಗಿ ಅದಕ್ಕೊಂದು ಲಯ ಬೇಕಾಗುತ್ತಿತ್ತು. ಎರಡನೆಯ ಬುಲೆಟ್ ತನಗೇ ಗೊತ್ತಾಗದಂತೆ ಗುರಿ ಕೆಡಿಸಿಬಿಡುತ್ತಿತ್ತು. ಇನ್ನೂ ಸಾಲದು, ಸ್ಕಿಪ್ ಮಾಡು ಅನ್ನುತ್ತಿದ್ದ. ಆದರೆ ದೇಹಕ್ಕೆ ತನ್ನವೇ ಆದ ರಿಫ್ಲೆಕ್ಸ್ಗಳು ಇರುತ್ತವಲ್ಲ. ಅನೇಕ ವಿಷಯಗಳಲ್ಲಿ ಗುಂಪಿನ ಉಳಿದವರು ನನಗಿಂತ ನಿಪುಣರು ಅನ್ನಿಸಿಬಿಡುತ್ತಿತ್ತು. ಅದರಲ್ಲೂ ಪಾಸ್ಪೋರ್ಟ್ಗಳನ್ನು ತಿದ್ದೋದರಲ್ಲಿ, ಹೊಸದಾಗಿ ನಕಲಿ ಪಾಸ್ಪೋರ್ಟು ಸಿದ್ಧಪಡಿಸೋದ್ರಲ್ಲಿ ತುಂಬ ಜಾಣತನ ಬೇಕಾಗ್ತಾ ಇತ್ತು. ಎಲ್ಲ ಸರಿಯಾಗಿ ಮಾಡಿದ್ದೀನಿ ಅಂದುಕೊಳ್ಳುವಷ್ಟರಲ್ಲಿ ಉಜ್ಜಿದ ಬೆರಳಿಗೆ ಬಣ್ಣ ಮೆತ್ತಿಕೊಂಡಿರೋದನ್ನ ತೊಳೆದುಕೊಂಡಿಲ್ಲ ಎಂಬುದು ಪತ್ತೆಯಾಗಿ ಪತ್ತರುಗುಡುವಂತಾಗ್ಬಿಡ್ತಾ ಇತ್ತು. ನಿಜಕ್ಕೂ ಯಾವುದಾದರೂ ಅಮೇರಿಕದ ಏರ್ಪೋರ್ಟಿನಲ್ಲಿ ಹೀಗಾಗ್ಬಿಟ್ರೆ? ಒಂದು ಮಾತ್ರ ನಿಜ, ಎಂಥ ಸಂದರ್ಭದಲ್ಲೂ ನನ್ನ ಸಿಕ್ಸ್ತ್ ಸೆನ್ಸ್ ಕೈ ಕೊಡುತ್ತಿರಲಿಲ್ಲ. ಆದರೆ ಫೋಟೋಗ್ರಫಿ, ಕಮ್ಯುನಿಕೇಷನ್ಸ್ ಮತ್ತು ಎಕ್ಸ್ಪ್ಲೋಸಿವ್ಗಳ ವಿಷಯದಲ್ಲಿ ನಾನು ಉಳಿದವರಿಗಿಂತ ಮುಂದಿದ್ದೆ. ಅದೆಲ್ಲವನ್ನೂ ಕಲಿಸಿದ್ದು ಬೆಳಗಾವಿಯ ಕಮಾಂಡೋ ಯೂನಿಟ್ನವರು. ಆರು ತಿಂಗಳ ಯಂಗ್ ಆಫೀಸರ್ಸ್ ಕೋರ್ಸ್ ಅದು. ನೆನೆಸ್ಕೊಂಡ್ರೆ ಇವತ್ತಿಗೂ ಮೈ ಜುಮ್ಮೆನ್ನುತ್ತದೆ. ಆರೇ ತಿಂಗಳಲ್ಲಿ ಎಲ್ಲವನ್ನೂ ಕಲಿಯಬೇಕಾದ ಅವಶ್ಯಕತೆ. ಕಲಿತದ್ದು ಹೊಸದೇನಲ್ಲ, ಆದರೆ ಪರ್ಫೆಕ್ಷನ್ ಹಾಗೆ ಕಲಿತರೇನೆ ಒಬ್ಬ ಕಮಾಂಡೋ ಎಂಥ ಕಷ್ಟದ ಆಪತ್ತಿನ ಸ್ಥಿತಿಯಲ್ಲೂ ತನ್ನ ಧೈರ್ಯ, ಜಾಣತನ ಕಳೆದುಕೊಳ್ಳದೆ ಅಂದುಕೊಂಡ ಕಾರ್ಯ ಮುಗಿಸಿ ಬರ್ತಾನೆ. ಮಾನಸಿಕವಾಗಿ, ದೈಹಿಕವಾಗಿ, ಮನೋವೈಜ್ಞಾನಿಕವಾಗಿ ಕೂಡ ಒಬ್ಬ ಕಮಾಂಡೋನನ್ನ ಆಪ್ಟಿಮಮ್ ಲೆವೆಲ್ಗೆ ಪುಷ್ ಮಾಡುವ ತರಬೇತಿ ಅದು. ಆರಡಿ ಎತ್ತರದ ಸೀಳು ನಾಯಿಯಂತಹ ದೇಹದ ಮೇಜರ್ ಜೋಶಿ ಖುದ್ದಾಗಿ ನಿಂತು ತರಬೇತಿ ಕೊಡ್ತಾ ಇದ್ದ. ಬೆಳಗ್ಗೆ ಕರಾರುವಕ್ಕಾಗಿ ನಾಲ್ಕು ಗಂಟೆಗೆ ಎದ್ದರೆ ರಾತ್ರಿ ಹನ್ನೊಂದರ ತನಕ ಉಸಿರು ತಿರುಗಿಸಿಕೊಳ್ಳಲಿಕ್ಕೂ ಬಿಡುವಿಲ್ಲದಂತಹ ತರಬೇತಿ. ಶತ್ರುವಿನ ಸ್ಥಾವರ, ಮದ್ದುಗುಂಡು, ಅವರ ಸರಹದ್ದಿನಲ್ಲಿರುವ ರೈಲು ಹಳಿ, ಸೇತುವೆ ಯಾವುದನ್ನ ಉಡಾಯಿಸಬೇಕು ಹೇಳಿ? ಯಾವ ಕ್ಷಣಕ್ಕೆ ಯಾವುದು ಮಾಡೆನ್ನುತ್ತಾನೋ? ಬೆನ್ನಿಗೆ ಇಪ್ಪತ್ತೈದು ಕೆಜಿ ತೂಕ ಕಟ್ಟಿಕೊಂಡು ಓಡೋದು ಒಂದು ಭಯಂಕರ ಹಿಂಸೆಯ ಕೆಲಸ. ಮೊದಲು ಹದಿನಾರು ಕಿಲೋಮೀಟರ್ನಿಂದ ಆರಂಭವಾಗ್ತಾ ಇತ್ತು. ಆಮೇಲೆ ಇಪ್ಪತ್ನಾಲ್ಕು, ಮೂವತ್ತೆರಡು, ಕಡೆಗೆ ನಲವತ್ತು ಕಿಲೋಮೀಟರು. ಇಪ್ಪತ್ತೈದು ಕೆಜಿ ತೂಕ ಹೊತ್ತುಕೊಂಡು ಆರು ಗಂಟೆಗಳಲ್ಲಿ ನಲವತ್ತು ಕಿಲೋಮೀಟರ್ ನಡೆಯೋದಿದೆಯಲ್ಲ, ಅದರ ನಂತರ ಕಮಾಂಡೋಗೆ ಮತ್ಯಾವ ತರಬೇತಿಯನ್ನೂ ಕೊಡಬೇಕಾಗಿ ಬರ್ತಾ ಇರಲಿಲ್ಲ. ಹಾಗೆ ಕಲಿಯುತ್ತಾ ಕಲಿಯುತ್ತಾ ನಮ್ಮ ಯೂನಿಟ್ಟಿನ ಹುಡುಗರಿಗೆ ನಾವೇ ಮೇಷ್ಟ್ರುಗಳಾಗಿ ಬಿಡ್ತಾ ಇದ್ವಿ. ಹೆಚ್ಚಿನ ಜವಾಬ್ದಾರಿ ಹೊರಲು ಅನುವಾಗುತ್ತಿದ್ದೆವು. ಮೊಟ್ಟ ಮೊದಲ ಯುದ್ಧ ಮಾಡುವ ಹೊತ್ತಿಗಾಗಲೇ ಥಿಯರಿ ಆಫ್ ವಾರ್ ಅರ್ಥವಾಗಿ ಬಿಟ್ಟಿರುತ್ತಿತ್ತು.
ಆಗಲೇ ಅಲ್ವೇ ನಾನು ಬಾಂಬ್ಗಳ ಬಗ್ಗೆ ತಿಳಿದುಕೊಂಡದ್ದು. ಚಿಕ್ಕದೊಂದು ಅಲ್ಮೇರಾದ ಬೀಗ ಒಡೆಯೋದ್ರಿಂದ ಹಿಡಿದು ಎಂಥ ಕಟ್ಟಡವನ್ನಾದರೂ ಡೆಸ್ಟ್ರಾಯ್ ಮಾಡಿಬಿಡಬಲ್ಲ ತಾಕತ್ತು. ಕಡೆಯ ಮೂವತ್ಮೂರು ದಿನಗಳಂತೂ ಜೀವ ಹಿಂಡಿ ಬಿಡುವಂತಹ ತರಬೇತಿ. ಒಂದು ಕಡೆಯಿಂದ ಹಾಕಿ ರೋಸಿ ಬಿಡುತ್ತಿದ್ದ ಜೋಶಿ. ಆದರೆ ಕೊನೆಯ ದಿನ ಆತನ ಕಣ್ಣುಗಳಲ್ಲಿ ನನ್ನೆಡೆಗೆ ಇದ್ದ ಮೆಚ್ಚುಗೆ ಅದು ಇವತ್ತಿಗೂ ನನ್ನ ಕಣ್ಣಿಗೆ ಕಟ್ಟಿದಂತಿದೆ. ಅಂಥದ್ದೊಂದು ಮೆಚ್ಚುಗೆಯನ್ನ ದಿಲ್ಲಿಯಲ್ಲಿ ಅಧಿಕಾರಿಗಳು ವ್ಯಕ್ತಪಡಿಸಿದ್ದು ನಾನು ಡಾಕ್ಯುಮೆಂಟ್ಗಳನ್ನು ಸಿದ್ಧಪಡಿಸಿ ಎದುರಿಗೆ ಇಡುತ್ತಿದ್ದ ರೀತಿ ಕಂಡು. ಅದಕ್ಕೆ ಮಹಾನ್ ಹೇಳಿಕೊಳ್ಳುವಂತಹ ಜಾಣತನ ಬೇಕಾಗಿರಲಿಲ್ಲ. ಬೇಕಾಗಿದ್ದದ್ದು ಒಂದೇ, ಕೈಗೆತ್ತಿಕೊಂಡ ಡಾಕ್ಯುಮೆಂಟು ನಕಲಿಯೋ ಅಸಲಿಯೋ ಗೊತ್ತು ಮಾಡಿಕೊಳ್ಳುವ ಜಾಣತನ ಸಾಕು. One plus one. ಈ ವಿಷಯದಲ್ಲಿ ನನಗೆ ಮತ್ತೆ ನೆರವಾಗುತ್ತಿದ್ದುದೇ ಸಿಕ್ಸ್ತ್ ಸೆನ್ಸ್. ಕೈಯಲ್ಲಿರುವ ಡಾಕ್ಯುಮೆಂಟಿಗಿಂತ ಎದುರಿಗಿರುವ ಮನುಷ್ಯ ತಕ್ಷಣ ಅರ್ಥವಾಗಬೇಕು, ಅಸಲಿ ಅಥವಾ ಖೊಟ್ಟಿ. ಒಂದೆರಡಲ್ಲ, ನಾನಾ ದೇಶಗಳಿಗೆ ಹೋಗಬೇಕು. ಗೂಢಚರ್ಯದ ಕೆಲಸಕ್ಕೆಂದೇ ಹೋಗುವವರು ನೀವು, ಇಂಟೆಲಿಜೆನ್ಸ್ ಆಫೀಸರ್ಸ್. ಆದರೆ ಅಲ್ಲೂ ಗೂಢಾಚಾರರು ಇದ್ದೇ ಇರುತ್ತಾರಲ್ವಾ? Counter intelligence. ಒಂದು ನಕಲಿ ದಾಖಲೆ ಸೃಷ್ಟಿಸಿಬಿಡೋದು ಸುಲಭ. ಹಾಗೆ ಸೃಷ್ಟಿಸುವಾಗ ಎದುರಿನ ಮನುಷ್ಯ ಏನೆಲ್ಲ ತಪ್ಪು ಮಾಡುತ್ತಾನೆ ಅಂತ ತಿಳಿದುಕೊಳ್ಳೋದಿದೆಯಲ್ಲ, ಅದು ಗೊತ್ತಾಗ್ಬಿಟ್ರೆ ನೀವು ತಪ್ಪು ಮಾಡೋದು ಕಡಿಮೆಯಾಗತ್ತೆ. ಆದರೆ ಸೈನ್ಸು, ಲೆಕ್ಕ, ಮಷೀನ್ಗಳು ಅವುಗಳ ಸೂಕ್ಷ್ಮತೆ ಅರ್ಥವಾಗೋ ಹೊತ್ತಿಗೆ ಸಾಕು ಸಾಕಾಗಿ ಹೋಗಿಬಿಡ್ತಾ ಇತ್ತು. ಅವುಗಳ ವಿಷಯದಲ್ಲಿ ನಾನು ತೀರಾ ದಡ್ಡ. ಒಟ್ಟಾರೆಯಾಗಿ ನನಗೆ ಒಂದು ವಿಷಯ ಅರ್ಥವಾಗ್ತಾ ಇದ್ದಿದ್ದು ಹೌದು. ಆದರೆ ಅದರ ವಿವರಗಳಿವೆಯಲ್ಲ, ಅವು ಅವು ನನ್ನ ಸಹನೆ ತಿಂದು ಬಿಡುತ್ತಿದ್ದವು. ಅದ್ಭುತವಾಗಿ ಕಾರ್ ಓಡಿಸ್ತಾ ಇದ್ದೆ, ಆದರೆ ಅದರ ಬ್ಯಾಟರಿಗಳು ಹೇಗೆ ಕೆಲಸ ಮಾಡುತ್ತವೆ ಎಂಬುದನ್ನು ವಿವರಿಸು ಅಂತ ಹಿಡಿದು ನಿಲ್ಲಿಸಿಬಿಟ್ರೆ ಸತ್ತೆ. ಆದರೆ ನನ್ನನ್ನು ಯಾವ ಕೆಲಸಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗಿತ್ತೋ ಅದಕ್ಕೆ ಬೇಕಾದದ್ದು ಕಾರನ್ನ ಓಡಿಸಬಲ್ಲವನೇ ಹೊರತು ಗೇರ್ಗಳ ಕುರಿತು ಭಾಷಣ ಮಾಡಬಲ್ಲವನಲ್ಲ. ಕಣ್ಣಿಗೆ ಕಾಣದ ಇಂಕ್ ತಯಾರಿಸುವವರಿಂದ ಹಿಡಿದು ಪಕ್ಕದ ದೇಶದ ರೆಡಾರ್ಗಳನ್ನ ಒಂದರ್ಧ ಗಂಟೆಯ ತನಕ ಏನನ್ನೂ ಗಮನಿಸದೆ ಮಾಡಿಬಿಡಬಲ್ಲಂತಹ ಸಾವಿರ ಸಂಗತಿಗಳ ಬಗ್ಗೆ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ಅಗೋಚರ ಲ್ಯಾಬೊರೇಟರಿಗಳಲ್ಲಿ ನೂರಾರು ವಿಜ್ಞಾನಿಗಳು ನಿರಂತರವಾಗಿ ಕೆಲಸ ಮಾಡುತ್ತಲೇ ಇದ್ದರು. ಅವರಿಗೆ ಬೇಕಾದದ್ದು ನನ್ನಂಥವನು, ತುಂಬ ಬಲಿಷ್ಠ, ಹುಂಬ, ಬೇಗ ಸೋಲೊಪ್ಪದ ಹಠಮಾರಿ ಮತ್ತು ಸ್ವಭಾವ ಸಹಜವಾದ ಸಿಕ್ಸ್ತ್ ಸೆನ್ಸ್ ಹೊಂದಿದವನು. ಟೂ ಪ್ಲಸ್ ಟೂ ಅಷ್ಟೇ. ದಿಲ್ಲಿಗೆ ಬಂದಾಗಿನಿಂದ ನಾನು ಒಂದು ವಿಷಯ ಗಮನಿಸಿದ್ದೆ. ಇಸ್ರೇಲಿ ಮಾಸ್ಟರ್ನ ಹೆಂಡತಿ ಎಲ್ನೋರಾ ನನ್ನನ್ನು ಉಳಿದವರಿಗಿಂತ ಹೆಚ್ಚು ಹಚ್ಚಿಕೊಂಡಿದ್ದಳು. ಆಕೆ ಇಟಾಲಿಯನ್, ಆದರೆ ಇಸ್ರೇಲಿ ಮಾಸ್ಟರ್ ಬರೂಚ್ ಕೊಹೆಮ್ ನಿಜಕ್ಕೂ ಅವಳ ಗಂಡನ?
ನನಗೆ ಆ ಬಗ್ಗೆ ನಂಬಿಕೆ ಇರಲಿಲ್ಲ. ಒಂದೇ ಮನೆಯಲ್ಲಿ ಇರುತ್ತಿದ್ದುದು ಹೌದು, ಆದರೆ ಎರಡು ಬೆಡ್ರೂಮ್ಗಳಿದ್ದವು. ಮುಖ್ಯವಾಗಿ ಅವರಿಬ್ಬರ ಮಧ್ಯೆ ದಾಂಪತ್ಯದಲ್ಲಿ ಇರುವಂತಹ ವಿನೋದವಿರಲಿಲ್ಲ, ಸರಸವಿರಲಿಲ್ಲ. ಮಾಡುತ್ತಿದ್ದ ಕೆಲಸ ಅವರ ನಡುವಿನ ನಿಜವಾದ ದಾಂಪತ್ಯವನ್ನ ಕೊಂದುಬಿಟ್ಟಿತ್ತ? ಒಮ್ಮೊಮ್ಮೆ ಇಸ್ರೇಲಿ ಮಾಸ್ಟರ್ ತುಂಬಾ ನನ್ನ ಅಪ್ಪನನ್ನ ಹೋಲುತ್ತಾನೆ ಅನಿಸುತ್ತಿತ್ತು. ಆತ ತನ್ನ ಬಗ್ಗೆ ಮಾತೇ ಆಡ್ತಾ ಇರಲಿಲ್ಲ. ಇಸ್ರೇಲ್ನ ಬಗ್ಗೆ ಮಾತನಾಡಿದರೂ ಅದು ಹೊರಗೆಲ್ಲೋ ತಾನು ನಿಂತು ನೋಡುತ್ತಾ ಅಭ್ಯಸಿಸುತ್ತಿರುವ ದೇಶವೇನೋ ಎಂಬಂತೆ ಮಾತನಾಡುತ್ತಿದ್ದ. ಅಪ್ಪನಂತೆ ಎಲ್ಲದರಲ್ಲೂ ಉತ್ಸಾಹ, ನಂಬಿಕೆ ಕಳೆದುಕೊಂಡು ತೀರಾ ಚೂಳೆ ಮಕ್ಕ ಅಂದು ತಲೆ ಕೊಡವಿ ಬಿಡುವಂತಹ ನಿರಾಸಕ್ತನೇನಾಗಿರಲಿಲ್ಲ ಇಸ್ರೇಲಿ ಮಾಸ್ಟರ್ ಬರೂಚ್ ಕೊಹೆಮ್. ಆದರೆ ಅವನು ಪಾಯಿಂಟ್ ಟೂ ಟೂ ಬೆರೆಟ್ಟಾದ ಬಗ್ಗೆ ಮಾತನಾಡಿದಷ್ಟು ಉತ್ಸಾಹದೊಂದಿಗೆ ತನ್ನದು ಎನಿಸುವ ಯಾವ ಸಂಗತಿಯ ಕುರಿತೂ ಮಾತನಾಡ್ತಾ ಇರಲಿಲ್ಲ. ಸಾಯಂಕಾಲ ಏಳು ಗಂಟೆಗೆ ಕರಾರುವಕ್ಕಾಗಿ ಸ್ನಾನ ಮಾಡಿ ಗ್ಲಾಸಿಗೆ ವಿಸ್ಕಿ ಸುರಿದುಕೊಂಡು ಕುಳಿತನೆಂದರೆ ಅವನದು ಕಾಷ್ಟ ಮೌನ. ಮತ್ತೆ ಅವನು ಮಾತನಾಡ್ತಾ ಇದ್ದಿದ್ದು ಮರುದಿನವೇ. ನಿನ್ನ ತಾಯಿ ನಂತಾರಾನೇ ಕುಳ್ಳಿಗೆ ದಪ್ಪಕ್ಕಿದ್ದಾರಾ ಸ್ಯಾಮ್ ಎಂದು ಮಾತಿಗೆ ಆರಂಭಿಸಿದಳೆಂದರೆ ಅದಕ್ಕೆ ಅಂತ್ಯವೇ ಇಲ್ಲ. ಅಂತಹ ಇಟಾಲಿಯನ್ ಹೆಂಗಸು ಎಲ್ನೋರಾ. ಇಟಾಲಿಯನ್ ಎಂಬುದಕ್ಕಿಂತ ಆಕೆ ಹೆಚ್ಚು ಸಿಸಿಲಿಯನ್. ಅಸಲು ಅವಳ ಕೆಲಸವೇನು ಎಂಬುದೇ ನನಗೆ ಗೊತ್ತಿರಲಿಲ್ಲ. ರಾತ್ರಿ ಕೊಂಚ ಹೊತ್ತು ಕಂಪ್ಯೂಟರಿನ ಮುಂದೆ ಕುಳಿತು ಕೆಲಸ ಮಾಡುತ್ತಿದ್ದಳು. ಅವಳಿಗೆ ನೇಯ್ಗೆಯಲ್ಲಿ ಆಸಕ್ತಿ ಇತ್ತು ಎಂಬುದಕ್ಕಿಂತ ಹೆಚ್ಚಾಗಿ ಪರಿಣತಿ ಇತ್ತು. ಸ್ವಭಾವತಃ ಊರು ಸುತ್ತುವ ಚಟವೋ, ಭಾರತದ ಸಂಸ್ಕೃತಿಯ ಬಗ್ಗೆ ನಿಜಕ್ಕೂ ಆಸಕ್ತಿ ಇತ್ತೋ ಗೊತ್ತಿಲ್ಲ. ಪಾಲಿ ಬೆಟ್ಟದ ಹೊರತು ಉಳಿದೆಲ್ಲ ಊರುಗಳನ್ನ ಸುತ್ತಿ ಬಂದಿದ್ದಳು. ಕೆಲವು ಸಲ ಆಕೆ ಭಾರತದ ಯಾವ್ಯಾವುದೋ ಮೂಲೆಯಿಂದ ಚಿತ್ರ ವಿಚಿತ್ರದ ಸಾಮಾನು ತರಿಸುತ್ತಿದ್ದಳು. ಅದೆಲ್ಲಕ್ಕಿಂತ ಆಶ್ಚರ್ಯ ಹುಟ್ಟಿಸುತ್ತಿದ್ದುದು ಅವಳಿಗೆ ಮರದ ಕೆಲಸದಲ್ಲಿ ಇದ್ದ ಆಸಕ್ತಿ. ಹೆಸರಿಗೆ ಅದು ಕಾರ್ ಶೆಡ್ಡೇ ಹೌದಾದರೂ ಅವಳ ಮನೆಯ ಗರಾಜ್ನಲ್ಲಿ ಮರಗೆಲಸಕ್ಕೆ ಸಂಬಂಧಿಸಿದ ನೂರಾರು ಹತಾರಗಳಿದ್ದವು. ನೋಡು ಸ್ಯಾಮ್, ನಾಳೆ ನಾನು ಸತ್ರೆ ಕಡೆ ಪಕ್ಷ ನನ್ನ ಶವದ ಪೆಟ್ಟಿಗೆಯನ್ನಾದರೂ ಮಾಡಿಟ್ಟು ಹೋಗಿರ್ಬೇಕು ಅಲ್ವಾ? ನಿನ್ನ ಇಟಾಲಿಯನ್ ಮಾಸ್ಟರ್ಗೂ ಒಂದು ಮಾಡಿಟ್ಟಿದ್ದೀನಿ ಬಿಡು, ಕಾಫಿನ್ ಬಾಕ್ಸ್. ಪಾಪ, ನಿಮ್ಮ ಹಿಂದೂಗಳ ಹಾಗೆ ಬೆತ್ತಲೆ ಮಲಗಿಸಿ ಮಣ್ಮುಚ್ಚಿ ಬಂದ್ಬಿಟ್ರೆ ಮೈಯೆಲ್ಲ ಕೊಳೆ ಆಗೋದಿಲ್ವೇ? ಊರ್ ಫೆಲೋ my husband ಅಂದು ನಗುತ್ತಿದ್ದಳು. ಒಂದು ಪುಟಾಣಿ ಉಂಗುರ ಹಿಡಿಸುವಷ್ಟು ಚಿಕ್ಕ ಬಾಕ್ಸ್ನಿಂದ ಹಿಡಿದು ಅನಾಮತ್ತು ಒಂದು ಮೋಟಾರ್ ಸೈಕಲ್ ತುಂಬಿ ಬಿಡಬಹುದಾದಷ್ಟು ಪೆಟ್ಟಿಗೆಯನ್ನು ಬೇಕಾದರೂ ಮಾಡುತ್ತಿದ್ದ ಎಲ್ನೋರಾ ಅಪ್ಪಟ್ಟ ಸಿಸಿಲಿಯನ್ ಬಡಗಿ ಮತ್ತು ಬಾಣಸಿಗಳು. ಅವಳಿಗೆ ಪಂದಿಕರಿ ಮಾಡೋದನ್ನ ನಾನು ಹೇಳ್ಕೊಟ್ಟಿದ್ದೆ. ಒಂದೇ ಒಂದು ಸಲ ಲ್ಯಾವಿಯನ್ನ ದಿಲ್ಲಿಗೆ ಕರೆಸಿಕೊಂಡಿದ್ದೆ. ಜೊತೆಯಲ್ಲೇ ಇರುವಂತೆ ಎಲ್ನೋರಾ ಕರೆದಿದ್ದಳಾದರೂ ನಾನು ಲ್ಯಾವಿಯೊಂದಿಗೆ ಇರಬಯಸಿದ್ದು ಕ್ರಿಸ್ಟಲ್ ಹೋಟೆಲ್ನಲ್ಲಿ.
ನಿನ್ನ ಗಂಡನಿಗೆ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ನವರು ಕೊಡೋ ಸಂಬಳ ಸಾಕಾಗ್ತದಂತ ಕೇಳು ಎಂದು ಅಪ್ಪ ಹೇಳಿ ಕಳಿಸಿದ್ದ. ಅಪ್ಪನ ಬಗ್ಗೆ ನನಗೆ ಆಶ್ಚರ್ಯವಾಗುತ್ತಿದ್ದುದೇ ಅಂಥ ಸಂದರ್ಭಗಳಲ್ಲಿ. ರಿಟೈರ್ ಆಗಿ ವಾಪಸ್ಸು ಸೂಸನ್ ರಾಡ್ರಿಕ್ಸ್ ಜೊತೆಯಲ್ಲಿ ಮಡಿಕೇರಿ ಸಮೀಪದ ಸಿದ್ದಾಪುರಕ್ಕೆ ಅಪ್ಪ ಬಂದು ನೆಲೆಗೊಳ್ಳುವ ತನಕ ಅಪ್ಪ ಯಾರಿಗಾಗಿ ಕೆಲಸ ಮಾಡ್ತಾ ಇದ್ದ, ಯಾವ ಡಿಪಾರ್ಟ್ಮೆಂಟ್ಗೆ, ಸಂಬಳ ಎಷ್ಟು, ಅಸಲು ಅಪ್ಪ ಮಾಡುತ್ತಿದ್ದ ಕೆಲಸದ ರೀತಿ ಆದರೂ ಎಂಥದ್ದು ನಮಗೆ ಯಾವುದೂ ಗೊತ್ತಿರಲಿಲ್ಲ. ಅಪ್ಪ ಮೊದಲು ಸೈನ್ಯದಲ್ಲಿದ್ದ, ಕೆಲವು ವರ್ಷ ಪಾಕಿಸ್ತಾನದ ಜೈಲಿನಲ್ಲಿದ್ದ, ಅಷ್ಟೇ ಗೊತ್ತಿತ್ತು. ಆದರೆ ದಿಲ್ಲಿಗೆ ಬಂದು ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನಲ್ಲಿ ನಾನು ತರಬೇತಿ ಪಡೆಯಲು ಆರಂಭಿಸಿದ ಮೇಲೆ ನನಗೆ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ನಿಂದ ಪ್ರತಿ ತಿಂಗಳು ಚೆಕ್ ಬರ್ತಾ ಇತ್ತು. ಕರ್ನಲ್ ಆಗಿ ನಿವೃತ್ತನಾದ ನಂತರ ಬರುತ್ತಿದ್ದ ಮೂವತ್ತು ಸಾವಿರ ರೂಪಾಯಿಗಳ ಪಿಂಚಣಿಯೊಂದಿಗೆ ಈ ಎಪ್ಪತ್ತು ಸಾವಿರದ ಸಂಬಳ, ಒಟ್ಟು ಸೇರಿ ಒಂದು ಲಕ್ಷ. Not bad. ಆದರೆ ಅಪ್ಪನಿಗೆ ಈ ಸುಳಿವು ಸಿಕ್ಕಿದ್ದಾದರೂ ಹೇಗೆ? ಕ್ರಿಸ್ಟಲ್ ಹೋಟೆಲಿನ ಲಿಫ್ಟಿನಲ್ಲಿ ಈ ವಿಷಯ ಹೇಳಿದ್ದಳು ಲ್ಯಾವಿ. ಆದರೆ ರೂಮು ಹೊಕ್ಕು ಕದ ಹಾಕಿಕೊಂಡು ಅವಳ ಹೊಕ್ಕುಳ ತಿರುಗಣಿಗೆ ಬೆರಳು ನೆಡುವ ಹೊತ್ತಿಗೆ ಅದೆಲ್ಲ ಮರೆತೇ ಹೋಗಿತ್ತು. ಬೆಟ್ಟದ ಇಳಿಜಾರಿನ ಹಸಿದ ಪೊದೆಗಳ ಮೇಲಕ್ಕೆ ಜೂನ್ ತಿಂಗಳ ಆಖೈರಿನಲ್ಲಿ ಬೀಳುವ ಮಳೆ ಬಿದ್ದಾಗಿನ ಘಮವಿತ್ತು ಅವಳ ಮೈಯಲ್ಲಿ. ತರಬೇತಿಯ ಹನ್ನೊಂದನೇ ತಿಂಗಳು ಮುಗಿಯುವ ಹೊತ್ತಿಗೆ ಹಿರಿಯ ಅಧಿಕಾರಿಯೊಬ್ಬ ಹನ್ನೆರಡು ಜನರ ನಮ್ಮ ತಂಡವನ್ನ ತನ್ನ ಚೇಂಬರಿಗೆ ಕರೆಸಿಕೊಂಡಿದ್ದ. ಅವತ್ತೇ ಮೊದಲು ನಾನು ಅವನನ್ನ ನೋಡಿದ್ದು. ಐವತ್ತೈದರ ವಯಸ್ಸು. ಆತ ಕುಳಿತಿದ್ದ ಕೋಣೆಗಾಗಲಿ ಇಡೀ ಕಚೇರಿಗಾಗಲಿ ಯಾವುದೇ ಬೋರ್ಡು ಇರಲಿಲ್ಲ. ನಮ್ಮ ತರಬೇತಿ ನಡೆಯುತ್ತಿದ್ದ ಆರು ಎಕರೆ ವಿಸ್ತಾರದ ಕಾಂಪೌಂಡಿನಲ್ಲಿದ್ದ ಕೆಲವು ಕಟ್ಟಡಗಳ ಪೈಕಿ ಆತನದ್ದೂ ಒಂದು. ಚೇಂಬರಿಗೆ ಹೊಕ್ಕ ತಕ್ಷಣ ಹುರಿದ ತಂಬಾಕು ಸುಟ್ಟ ವಾಸನೆ. ನಮ್ಮನ್ನ ಕೂಡಿಸಿ ಮಾತನಾಡಿದುದು ಕಾನ್ಫರೆನ್ಸ್ ಹಾಲ್ನಲ್ಲಿ. ಎಲ್ಲರ ಎದುರಿಗೂ ಚಹದ ಬಟ್ಟಲು, ಸಿಗರೇಟಿನ ಕಿಡಿ ಕೊಡವಲು ಕಲ್ಲಿನ ಆಶ್ಟ್ರೇ. ಇಡೀ ಕಚೇರಿ ಏನೇನೂ ಖರ್ಚಿಲ್ಲದೆ ಅಂಥದ್ದೊಂದು ಅಸ್ತಿತ್ವವಿದೆ ಎಂಬುದೇ ಹೊರಜಗತ್ತಿಗೆ ಗೊತ್ತಾಗದಂತೆ ನಡೆಯುತ್ತದೆ ಎಂಬುದು ಮೊದಲ ನೋಟಕ್ಕೇ ಗೊತ್ತಾಗುತ್ತಿತ್ತು. Friends, you can call me Carlos. I am Carlos Mathur. ಸುಮಾರು ಒಂದು ವರ್ಷದಿಂದ ನೀವು ತರಬೇತಿ ಪಡೀತಿದ್ದೀರಿ. ಎಷ್ಟರ ಮಟ್ಟಿಗೆ ಕಂಫರ್ಟಬಲ್ ಆಗಿದ್ದೀರಿ ಅದು ನಿಮಗೆ ಗೊತ್ತು. ಎಷ್ಟರ ಮಟ್ಟಿಗೆ ಟ್ರೈನ್ ಅಪ್ ಆಗಿದ್ದೀರಿ ಅದರ ಬಗ್ಗೆ ನನಗೆ ಗೊತ್ತು. ನೀವು ಬೇರೆ ಬೇರೆ ಕಾರಣಗಳಿಗೋಸ್ಕರ ಸೆಲೆಕ್ಟ್ ಆಗಿರೋ ಲಕ್ಕಿ ಟ್ವೆಲ್ವ್. ಈ ದೇಶಕ್ಕೆ ನೀವು ಬೇಕು. ಬೇರೆ ಯಾರೂ ಮಾಡದ ಕೆಲಸಗಳನ್ನ ನೀವು ಮಾಡ್ತೀರಿ. ದೇಶ ನಿಮ್ಮನ್ನ ನೋಡ್ಕೊಳ್ಳುತ್ತೆ, ನಿಮ್ಮ ಮನೆಯವರನ್ನು.
ನಿಮ್ಮ ದೇಶವನ್ನ ನೀವು ನೋಡ್ಕೋಬೇಕು. ಈಗ ನಿಮಗೆ ಒಂದು ವಾರದ ರಜೆ ಕೊಡ್ತಾ ಇದ್ದೀನಿ. You can go home, ಅಥವಾ ಮನೆಯಿಂದ ಒಬ್ಬರನ್ನ ಕರೆಸ್ಕೋಬಹುದು. ಖರ್ಚು ನಾವು ನೋಡ್ಕೋತೀವಿ. ದಿಲ್ಲಿಯಲ್ಲೇ ಉಳಿಯೋದಾದ್ರೂ ಒಂದು ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಇರಬಹುದು. But Carlos wants you back on the eighth day. ಆತ ಮಾತು ಮುಗಿಸಿದ್ದ. ಯಾವ ಕಾರಣಕ್ಕೂ ಆತನ ಹೆಸರು ಕಾರ್ಲೋಸ್ ಅಲ್ಲ ಎಂಬುದು ಆ ಕ್ಷಣಕ್ಕೆ ಅನ್ನಿಸಿತಾದರೂ ಅದೇಕೋ ಕಾರ್ಲೋಸ್ ಇಷ್ಟವಾಗಿಬಿಟ್ಟಿದ್ದ. ಅವು ಥೇಟು ಮಿಲಿಟರಿಯಲ್ಲಿ ಪಳಗಿದ ಚಿಕ್ಕ ಕಣ್ಣು, ಕೈಗಳು ಚುರುಕಾಗಿದ್ದವು, ದೊಡ್ಡ ಹಸ್ತ, ಮುಖದಲ್ಲಿ ಮೂಗು ಸ್ಪಷ್ಟವಾಗಿ, ಸುಂದರವಾಗಿ, ನಿಚ್ಚಳವಾಗಿ ಉದ್ಭವವಾಗಿತ್ತು. ಆದರೆ ಕೊಂಚ ಜೋಲು ಕೆನ್ನೆ. ಒಂದು ವಾರದ ರಜೆ, ವಿಮಾನದ ಟಿಕೀಟು, ಉಳಿಯಲಿಕ್ಕೆ ತ್ರೀ ಸ್ಟಾರ್ ಹೋಟೆಲ್ಲು ಅಂತ ಆತ ಅನ್ನುತ್ತಿದ್ದಂತೆಯೇ ಮನಸ್ಸಿಗೆ ರೆಕ್ಕೆ ಮೂಡಿದ್ದವು. ಇದು ಯಾವ ವಯಸ್ಸಿನಲ್ಲಿ ಗಂಟು ಬಿದ್ದ ಹುಚ್ಚು? ವಿಮಾನದ ಕಲ್ಪನೆಯೇ ರೋಮಾಂಚನ ಮೂಡಿಸುತ್ತದೆ. ದಿಲ್ಲಿಯಿಂದ ನೇರ ಬೆಂಗಳೂರಿಗೆ ಹಾರಿ ಲ್ಯಾವಿಯನ್ನ ಅಲ್ಲಿಗೇ ಕರೆಸಿಕೊಂಡ್ರೆ ಯಾವುದಾದರೂ ಚಂದನೆಯ ಹೋಟೆಲ್ನಲ್ಲಿ ಮೈ ಮರೆಯಬಹುದು. ಅಕೌಂಟಿನಲ್ಲಿ ಸಾಕಷ್ಟು ಹಣವಿತ್ತು. ಆದರೆ ಯಾಕೋ ಗೊತ್ತಿಲ್ಲ, ಲ್ಯಾವಿಯೇ ದಿಲ್ಲಿಗೆ ಬರಲಿ ಅಂತ ನಿರ್ಧರಿಸಿದ್ದೆ. ಅವಳಿಗೂ ಎಕ್ಸೈಟ್ಮೆಂಟು. ಪಾಲಿ ಬೆಟ್ಟದ ಮೌನಕ್ಕೆ ನಿಧಾನವಾಗಿ ಕಾಲೆಳೆಯುವ ಗಡಿಯಾರಕ್ಕೆ, ಅಪರೂಪಕ್ಕೆ ಸಿಗುವ ಅಪ್ಪನಿಗೆ, ಯಾವತ್ತಿಗೂ ಬೇಸರ ತರಿಸದ ಅಮ್ಮನ ಕಂಪನಿಗೆ ಏನೇನೋ ತಕರಾರಿಲ್ಲದೆ ಹೊಂದಿಕೊಂಡಿದ್ದಳು ಲಾವಿ. ಅವಳು ಗೋಗರೆದದ್ದು ಕೇವಲ ಪತ್ರಿಕೆ, ಮ್ಯಾಗಝೀನು ಮತ್ತು ಇಂಟರ್ನೆಟ್ ಕನೆಕ್ಷನಿಗಾಗಿ. ದಿಲ್ಲಿಗೆ ಬಂದವಳನ್ನ ನಾನೇ ಏರ್ಪೋರ್ಟಿನಲ್ಲಿ ರಿಸೀವ್ ಮಾಡಿಕೊಂಡಿದ್ದೆ. ಒಟ್ಟಿಗೆ ಸ್ನಾನ ಮಾಡಿ ಎಷ್ಟು ತಿಂಗಳಾಗಿದ್ವು? ಹನ್ನೊಂದು. ಲಾವಿ ತಕ್ಷಣಕ್ಕೆ ಶ್ರುತಿಯಾಗುವ ಸಿತಾರ್ನಂಥವಳಲ್ಲ. ಅದು ತೆರೆತೆರೆಯಾಗಿ ಕೆರಳುವ ಹುಣ್ಣಿಮೆಗೆ ಮುಂಚಿನ ದ್ವಾದಶ ಸಮುದ್ರ. ಒಮ್ಮೆ ಕೆರಳಿದಳೆಂದರೆ ತಕ್ಷಣಕ್ಕೆ ತಣಿಯುವ ಜಂಝಾ ಮಾರುತವಲ್ಲ. ಅವಳಿಗೆ ಮಿಲನದ ಘಳಿಗೆಯಲ್ಲಿ ಸಂಗೀತ ಬೇಕು. ಧಿಗ್ಗ ಧಿಗ್ಗ ಧಿಗಿ ಧಿಗಿ ಘನಘನ ಸಾಗುವ ಭೀಮತಾಡನ. ಮಿಲನದ ಕ್ರಿಯೆಯೆಂಬುದೇ ಅಂತಹದ್ದು. ಸೂಕ್ಷ್ಮ ರೆಕ್ಕೆಗಳ ಚಿಟ್ಟೆ ಕೂಡ ಆ ಕ್ಷಣದ ಮಟ್ಟಿಗೆ ಮೃಗವೇ. ಇಟ್ಟ ಸೂಟ್ಕೇಸ್ ಬಿಚ್ಚುವ ಹೊತ್ತಿಗೆ ಎರಡು ಸ್ನಾನಗಳಾಗಿದ್ದವು. ಹಾಸಿಗೆಯಲ್ಲಿ ಬೋರಳು ಬಿದ್ದ ಲ್ಯಾವಿ ಪರದೆಯ ಆಚೆಗಿನ ಅಸ್ಪಷ್ಟ ಬೆಳಕಿನಲ್ಲಿ ಸಣ್ಣಗೆ ಚಿಮುಕಿದ ಮಳೆಗೆ ತೊಯ್ದ ಅಮೃತಶಿಲೆಯ ಶಿಲ್ಪದಂತೆ ಹೊಳೆಯುತ್ತಿದ್ದಳು. ನನ್ನಲ್ಲಿ ಆಸೆ ಮತ್ತೊಮ್ಮೆ ಹೆಡೆ ಕೊಡವತೊಡಗಿತ್ತು. ಇನ್ನು ಪಾಲಿಬೆಟ್ಟ ಸಾಕು ಲ್ಯಾವಿ, ಯಾವುದಾದ್ರೂ ದೇಶಕ್ಕೋಗಿ ನೆಲೆಗೊಂಡು ಬಿಡೋಣ. ಸ್ಕ್ಯಾಂಡಿನೇವಿಯನ್ ಕಂಟ್ರೀಸ್ are great ಅಂತ ಕೇಳಿದ್ದೀನಿ. ಇನ್ನೇನು ಕೆಲವೇ ದಿನಗಳಲ್ಲಿ ನನ್ನ ಕೆಲಸ ಶುರುವಾಗುತ್ತೆ. ಕಾಲಿಗೆ ಚಕ್ರ, ಹೆಗಲಿಗೆ ರೆಕ್ಕೆ ಕಟ್ಕೊಂಡು ಸುಮ್ಮನೆ ಹಾರ್ತಾ ಇರೋದಷ್ಟೇ ಕೆಲಸ. I just love it. ಇನ್ನು ಕೆಲವು ದಿನದ ಸುತ್ತಾಟ ಅಷ್ಟೆ. ಆಮೇಲಿಬ್ರು ಒಟ್ಟಿಗೆ ಇರಬಹುದು.
ಅಂದಿದ್ದೆ. ಲ್ಯಾವಿಯ ಕಣ್ಣುಗಳಲ್ಲಿ ಚಿಕ್ಕ ಬೆರಗು. ಪಾಲಿ ಬೆಟ್ಟದ ಅಷ್ಟು ಆಸ್ತಿ ನನ್ನ ಹೆಸರ ಮೇಲಿದೆ. ಕರ್ನಲ್ ಹುದ್ದೆಯಿಂದ ನಿವೃತ್ತನಾದ ಮೇಲೆ ಅಲ್ಲೆಲ್ಲಾದರೂ ಸಕಲೇಶ್ಪುರದ ಹಾನ್ಬಾಳ್ ಹತ್ತಿರದಲ್ಲಿ ಒಂದಷ್ಟು ಕಾಡು ಜಾಗ ಮಂಜೂರು ಮಾಡಿದ್ರೆ ನಾನೇ ಶ್ರದ್ಧೆಯಿಂದ ನಿಂತು ಚೆಂದದ್ದೊಂದು ಕಾಫಿ ತೋಟ ಮಾಡ್ತೀನಿ. ಅಪ್ಪನ ಪಾಡಿಗೆ ಅಪ್ಪ ಸೂಸನ್ ಜೊತೆಯಲ್ಲಿ ಸಿದ್ದಾಪುರದಲ್ಲಿ ಇದ್ದಾನೆ. ಅಮ್ಮನಿಗೆ ಒಬ್ಬಳೇ ಇದ್ದು ಅಭ್ಯಾಸ ಆಗಿದೆ. ಅವಳಿಗೆ ಅದರಲ್ಲಿ ಆನಂದ ಕೂಡ ಇದೆ. ಇನ್ನೇನು ಬೇಕು? ಬದುಕಿಗೆ ಆಗುವಷ್ಟು ಪಿಂಚಣಿ ಬರುತ್ತಿದೆ. ಕಾಫಿ ರೇಟ್ ಕೂಡ ಹಾಗೆ ಹೀಗೆ. ಯಾರನ್ನು ಯಾವುದಕ್ಕೂ ದೇಹಿ ಅನ್ನುವಂತಹ ಪರಿಸ್ಥಿತಿ ಇಲ್ಲ. ಆದರೆ ಇವನಿಗೆ ಇದೆಲ್ಲಿಂದ ಬಂತು ಸ್ಕ್ಯಾಂಡಿನೇವಿಯಾದ ಹುಚ್ಚು? ಹೊಸ ನೌಕರಿ ಆಯ್ದುಕೊಂಡ ನಂತರ ಚಿಗುರಿದ ಕನಸ? ಇಷ್ಟಕ್ಕೂ ಇದು ಏನ್ ಕೆಲಸ? ಯಾವ ಇಲಾಖೆ ಇದು? ಎಲ್ಲ ಬಿಟ್ಟು ಇವನನ್ನೇ ನೇಮಿಸಿಕೊಳ್ಳೋದಕ್ಕೆ ಕಾರಣ ಆದ್ರೂ ಏನು? ತುಂಬಾ ಸಂಬಳ ಬರುತ್ತಬಾ? ಸ್ಕ್ಯಾಂಡಿನೇವಿಯಾದಲ್ಲಿ ಹೋಗಿ ನೆಲೆಗೊಳ್ಳಬಲ್ಲಷ್ಟು? ರವೀಂದ್ರನಿಗೆ ಪಾಲಿಬೆಟ್ಟದ ಬದುಕು, ಅದರ ಏಕತಾನತೆ ಕೆಲವೇ ವಾರಗಳಲ್ಲಿ ಬೋರು ಹೊಡೆಸುತ್ತದೆ ಅಂತ ಅವಳಿಗೆ ಗೊತ್ತು. ಇದು ಅಪ್ಪನ ಹಾಗೆ ರಮ್ಮು ಕುಡಿಯುತ್ತಾ ಆಕಾಶ ನೋಡುತ್ತಾ ಸುಮ್ಮನೆ ಕೂಡುವ ಜೀವ ಅಲ್ಲವಲ್ಲ. ಕಾಲಿಗೆ ಚಕ್ರ, ಹೆಗಲಿಗೆ ರೆಕ್ಕೆ. ಇವನೇನು ಸುಮ್ಮನೆ ಮಾತಾ? ರಿಟೈರ್ಡ್ ಕರ್ನಲ್ ಮಾಚಿಮಾಡ ರವೀಂದ್ರ ಪೂಣಚ್ಚ, ವೀರ ಚಕ್ರ. ಆದರೆ ಲ್ಯಾವಿ ನನ್ನ ನೌಕರಿಗೆ ಸಂಬಂಧಿಸಿದ ಯಾವ ಪ್ರಶ್ನೆಗಳನ್ನೂ ಕೇಳಲಿಲ್ಲ. ಹಾಗಾದರೆ ಲ್ಯಾವಿ ಕೇಳಿದ ಪ್ರಶ್ನೆಗಳಾದರೂ ಯಾವುವು? ಕೇಳೋಣ.